ಲೋಕೇಶನ್ ಅವರು ಜಮೀನಿಗೆ ಹೋಗ್ಬೇಕಾದ್ರೆ ಸುತ್ತಮುತ್ತಲ ಜನ ಗೋಮಾಳದಲ್ಲಿ ದಾರಿನಲ್ಲಿ ದಾರಿ ಬಿಡದೇ ಇದ್ರು ಸರ್ಕಾರಿ ಜಮೀನಲ್ಲಿ. ಅದಕ್ಕೋಸ್ಕರವಾಗಿ ನಾವು ತಹಶೀಲ್ದಾರ್ಗೆ ಅನೇಕ ಬಾರಿ ಅರ್ಜಿ ಕೊಟ್ಟು 3-4 ತಿಂಗಳಿಂದ ಸತತವಾಗಿ ನಾವು ಕೇಳ್ತಾ ಇದ್ರು. DC madam ಮಾತಾಡಿ, ಪ್ರಕಾಶ್ ಅವ್ರ ಮುಖಾಂತರ ನಾವು ಮಾತಾಡಿದ್ರು ಕೂಡ ಕೊಟ್ಟಿರಲಿಲ್ಲ. ಎರಡೆರಡು ಸಾರಿವಾಗಿ ಬಂದಿತ್ತು. ಈಗ ನಿನ್ನೆ ತನವಾಗಿ ಆ ದಾರಿನ ಕೆಲವು ತೆರವುಗೊಳಿಸಿ ದಾರಿನ ನಮಗೆ ದಾರಿ ಬಿಡಿಸ್ಕೊಟ್ಟಿದ್ದಾರೆ. ಆಗ ಈ ದಾರಿ ಬಿಡಬೇಕಾದ್ರೆ ಅಕ್ಕಪಕ್ಕ ಇರ್ತಕ್ಕಂಥ ಜಮೀನನ್ನ ನೀರು ಖರಾಬ್ ಈ ದಾರಿ ಬಿಟ್ಕೊಡ್ಬೇಕಾದ್ರೆ ಬೇರೆ ಜಮೀನ ನೀರ್ ಖರಾಬನ್ನ ತೆರವುಗೊಳಿಸಿರ್ತಾರೆ. ನೋಡಿ, ಎಮ್ಮೆಗೆ ಜರ ಎತ್ತಿಗೆ ಜರ ಬಂದ್ರೆ ಎಮ್ಮೆಗೆ ಬರ ಹಾಕ್ಬೇಕಾದ್ರೆ ಈ ದಾರಿ ಬಿಡಬೇಕಾದ್ರೆ ಪಕ್ಕದಲ್ಲಿರ್ತಕ್ಕಂಥ ಜಮೀನ ನೀರ್ ಖರಾಬೆಲ್ಲ ಬಿಡಿಸಿರ್ತಾರೆ. ಅದರಂತೆ ಇನ್ನೂ ಕೂಡ ನಾವು 9 ಎಕರೆ ಜಮೀನಿಗೆ ನಾವು ಕೊಟ್ಟಿರ್ತೀವಿ. ಇಲ್ಲಿ ಯಾವ ರೀತಿ ಈ ನೀರ್ ಖರಾಬ ಬಿಡಿಸಿದ್ದಾರೆ, ಅದೇ ರೀತಿ ಇರ್ತಕ್ಕಂಥ ಜಮೀನ ನೀರ್ ಖರಾಬನ್ನು ಕೂಡ ಬಿಡಿಸ್ಕೊಡ್ಬೇಕು. ಯಾಕಂತಂದ್ರೆ ಇವರು ನೋಡಿ, ನೀರ್ ಖರಾಬ್ ಜಾಗ ಬಿಟ್ಕೊಟ್ರೋದ್ರಲ್ಲಿ ಗಂಗಾ ಕಾವೇರಿ ನೀರು ಹರಿಸ್ತಾ ಇಲ್ಲ. ಅದು ಮಳೆ ಬಂದ್ರೆ ನೀರು ಹೋಗುತ್ತೆ ಅಷ್ಟೇ, ಇನ್ನೇನು ಹೋಗ್ತಾ ಇಲ್ಲ. ಈಗ ಏನ್ ಮಾಡಿದಂದ್ರೆ ಈ ಸೇಡಿನ ರಾಜಕೀಯ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಲೋಕೇಶ್ನಿಗೆ ದಾರಿ ಆಗ್ಬಾರ್ದು. ಯಾಕಂದ್ರೆ ನೀರ್ ಖರಾಬ್ ತೆಗಿಸಕ್ ಹೋದ್ರೆ ಅವರು ತಡಿತಾರೆ, ಅವ್ರು ತಡೆದಾಗ ಈ ದಾರಿ ಮಾಡಾಗಿಲ್ಲ ಅನ್ನೋ ರೀತಿ ಕಂಡೀಷನ್ ಹಾಕಿ ಆವಾಗ ವಾಪಸ್ ಬಂದಿದ್ರು. ಪುನಃ ನಾವು ಅನಿರ್ದಿಷ್ಟ ಕಾಲ ಮುಂದುವರಿಸಿದಾಗ ಏನ್ ಮಾಡಿದ್ರು, ಪೊಲೀಸ್ ತಕ್ಕ ಬಂದು ನಾವು ಒಂಥರ ಯಾರು ಉಗ್ರಗಾಮಿಗಳು, ನಮ್ಮ ರೈತನ ಉಗ್ರಗಾಮಿಗಳು ತಕ್ಕಂಡು ನನ್ನ 50-60 ಜನ ಪೊಲೀಸ್ನವ್ರು ತಕೊಂಡ್ಬಂದು ಅಲ್ಲಿ ಇರ್ತಕ್ಕಂಥ ಲ್ಯಾಡ್ರು ಪೈಪ್ ಎತ್ಬಿಡ್ದೆ ನಮ್ಮನ್ನ ಎದುರಿಸಿ ಬೆದರಿಸಿ ಆ ಮಧ್ಯೆ ಕೆಲವು ಜಮೀನುಗಳಲ್ಲಿ ಮಾತ್ರ ನೀರ್ಗಾವಲಿ ಮಾಡಿದ್ದು, ಇನ್ನು ಕೆಲವು ಜಮೀನ ಬಿಟ್ಟಿರ್ತಾರೆ. ಅದರಂತೆ ಆ ಜಮೀನನ್ನು ಕೂಡ ನೀರ್ಗಾವಲಿನ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ಅನಿರ್ದಿಷ್ಟ ಕಾಲ ಮುಂದುವರಿಸಬೇಕಾಗತ್ತೆ. ಈಗಾಗಲೇ ತಹಶೀಲ್ದಾರ್ ಬಂದಿರೋ ಮಾಡಿದಿರಲ್ಲ ಅಂತ ಹೇಳಿದ್ರು. ಅಲ್ಲ ಸ್ವಾಮಿ, ನಾವು ಕೊಟ್ಟ ಅರ್ಜಿನ ನೀವು ಇನ್ನೂ ಮಾಡಿರ್ವಲ್ಲ, ನಾವು ಮೊದಲ ಕೊಟ್ಟಿರ್ತಾ ಅರ್ಜಿ ಮಾಡಿಲ್ಲ, ನಂತರ ಬಂತಕ್ಕಂಥ ಜಮೀನು ಮಾತ್ರ ನೀವು ನೀರ್ಗಾವಲಿನ ತೆರವುಗೊಳಿಸಿರ್ತೀರಿ, ಅದರಂತೆ ತೆರವುಗೊಳಿಸಬೇಕು ಅಂತಂದಾಗ 31ನೇ ತಾರೀಕು ನಾನು ತೆರವು ಕಾರ್ಯ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ.
ಜನವರಿ 31.
ಜನವರಿ 31ರೊಳಗೆ ಇನ್ನು ಉಳಿತಕ್ಕಂಥ 9 ಎಕರೆಯಲ್ಲಿ ನೀರ್ಗಾವಲಿನ ತೆರವುಗೊಳಿಸಲಿಲ್ಲ ಅಂತಂದ್ರೆ ಈಗ ಮಾಡಿರ್ತಕ್ಕಂಥದ್ದು ಸೇಡಿನ ರಾಜಕೀಯ. ಆದ್ರಿಂದ ತೆರವುಗೊಳಿಸಲಿಲ್ಲ ಅಂತಂದ್ರೆ ನಾವು ಅನಿರ್ದಿಷ್ಟ ಕಾಲ ಧರಣಿ ಮಾಡ್ಬೇಕಾಗತ್ತೆ ಹಾಗೂ ಈ ತಾಲೂಕಿನ ಶಾಸಕರಿಗೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ಬೇಕಾಗತ್ತೆ ಅಂತಂತ ಸಾಮೂಹಿಕ ನಾಯಕತ್ವ ಹೋರಾಟದಲ್ಲಿ ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಇದನ್ನು
ಈಗಾಗಲೇ ನಾವು ಅನಿರ್ದಿಷ್ಟ ಕಾಲ ಹೂಡಿದ್ದು, ಈಗಾಗಲೇ ನಾವು ತೆರವುಗೊಳಿಸ್ತಾ ಇದ್ದೀವಿ, ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇದೇ ರೀತಿ ಮಾಡಲಿಲ್ಲ ಅಂತಂದ್ರೆ ನಾವು ಪುನಃ ಮತ್ತೆ ಶುರು ಮಾಡ್ಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಜೈ ಜೈ ಜೈಕಾರ ಕೂಗಿ ಒಂದ್ಸತಿ ಜೈ.
31ಕ್ಕೆ. 31ಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಸಾಮೂಹಿಕ ನಾಯಕತ್ವಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ.